ಲಂಕಾ ಯುದ್ಧವು ರಾಮಾಯಣದ ಅತ್ಯಂತ ಪ್ರಮುಖ ಮತ್ತು ತಾರತಮ್ಯಪೂರ್ಣ ಘಟನೆಯಾಗಿದ್ದು, ಧರ್ಮ ಹಾಗೂ ಅಧರ್ಮದ ನಡುವಿನ ಮಹಾಯುದ್ಧವಾಗಿದೆ. ರಾಮನ ಪತ್ನಿಯಾದ ಸೀತೆಯನ್ನು ಲಂಕಾಪುರದ ರಾಜ ರಾವಣನು ಅಪಹರಿಸಿ ತನ್ನ ಅರಮನೆಗೆ ಕರೆದೊಯ್ಯುವುದರಿಂದ ಈ ಯುದ್ಧದ ಆರಂಭಕ್ಕೆ ಕಾರಣವಾಯಿತು. ಸೀತೆಯ ನಿರ್ವಹಣೆಗೆ ರಾಮನು ಪ್ರತಿಜ್ಞೆ ಮಾಡಿ, ಸಹೋದರ ಲಕ್ಷ್ಮಣನೊಂದಿಗೆ ಸೀತೆಯನ್ನು ಪತ್ತೆಹಚ್ಚುವ ಪ್ರಯಾಣವನ್ನು ಆರಂಭಿಸಿದನು. ಈ ಮಧ್ಯೆ ರಾಮನು ಸುಗ್ರೀವನೊಂದಿಗೆ ಸ್ನೇಹ ಬೆಳೆಸಿಕೊಂಡು ವಾನರಸೇನೆಯ ಸಹಾಯವನ್ನು ಪಡೆದನು. ಹನುಮಂತನು ಲಂಕೆಗೆ ಹಾರಿ ಸೀತೆಯನ್ನು ಪತ್ತೆಹಚ್ಚಿ, ಅವಳಿಗೆ ಧೈರ್ಯ ತುಂಬಿ ರಾಮನ ಸಂದೇಶವನ್ನು ನೀಡಿದನು. ಸೀತೆಯನ್ನು ಲಂಕೆಯಿಂದ ಮರುಳಿಸಲು ರಾಮನು ಸಮುದ್ರದ ಮೇಲೆ ಸೇತುವೆ ಕಟ್ಟಿಸಿ ವಾನರಸೇನೆಯೊಡನೆ ಲಂಕೆಗೆ ಪ್ರವೇಶಿಸಿದನು. ಯುದ್ಧ ಆರಂಭಕ್ಕೆ ಮುನ್ನ ರಾಮನು ಶಾಂತಿ ಪ್ರಯತ್ನವಾಗಿ ಅಂಗದನನ್ನು ರಾವಣನ ಅರಮನೆಗೆ ಕಳುಹಿಸಿದನು. ಆದರೆ ರಾವಣನು ಶಾಂತಿಯ ಪ್ರಯತ್ನವನ್ನು ತಿರಸ್ಕರಿಸಿ ಯುದ್ಧಕ್ಕೆ ಸಜ್ಜನಾಗಿದ್ದನು. ಎರಡೂ ಸೆನೆಗಳ ನಡುವೆ ಭಯಾನಕ ಯುದ್ಧ ಪ್ರಾರಂಭವಾಯಿತು. ವಾನರರು ತನ್ನ ಪರಾಕ್ರಮದಿಂದ ರಾಕ್ಷಸರ ಸೇನೆಯನ್ನು ಎದುರಿಸಿದರು. ರಾಮ ಮತ್ತು ಲಕ್ಷ್ಮಣರ ಅಸ್ತ್ರಶಸ್ತ್ರಗಳು ರಾಕ್ಷಸರನ್ನು ಹೋರಾಡಲು ಶಕ್ತಿಯುತವಾಗಿದ್ದವು. ಈ ಯುದ್ಧದಲ್ಲಿ ಹಲವಾರು ಮಹತ್ವದ ಘಟನೆಗಳು ನಡೆದವು. ರಾವಣನ ಪುತ್ರ ಇಂದ್ರಜಿತನು ಮೋಹಾಸ್ತ್ರ ಬಳಸಿ ರಾಮ ಮತ್ತು ಲಕ್ಷ್ಮಣರನ್ನು ಕುಂಡಿಸಿ ಹಾಕಿದನು. ಆದರೆ ಗರುಡನ ಆಗಮನದಿಂದ ಅವರು ಪ್ರಾಣಾಪಾಯದಿಂದ ತಪ್ಪಿಸಿಕೊಂಡರು. ನಂತರ ಇಂದ್ರಜಿತನು ತನ್ನ ಯಜ್ಞದ ಮೂಲಕ ಮತ್ತೆ ಶಕ್ತಿಶಾಲಿಯಾಗಿ ಯುದ್ಧಕ್ಕೆ ಸಿದ್ಧನಾಗಿದ್ದಾಗ ಲಕ್ಷ್ಮಣನು ಅವನನ್ನು ಸಂಹರಿಸಿದನು. ಇನ್ನು ಈ ಪ್ರಮುಖ ಘಟನೆಯೆಂದರೆ ರಾವಣನ ಸಹೋದರ ಕುಂಭಕರ್ಣನ ಯುದ್ಧ. ಕುಂಭಕರ್ಣನು ಭಯಾನಕ ದಾಳಿಯಿಂದ ವಾನರರನ್ನು ಧ್ವಂಸಗೊಳಿಸಿದ್ದರೂ ರಾಮನು ಅವನನ್ನು ತನ್ನ ಶಕ್ತಿಯುತ ಅಸ್ತ್ರಗಳಿಂದ ಕೊಂದು ಹಾಕಿದನು. ಯುದ್ಧವು ತನ್ನ ಅಂತಿಮ ಘಟ್ಟಕ್ಕೆ ತಲುಪಿದಾಗ ರಾಮ ಮತ್ತು ರಾವಣ ನಡುವಿನ ಭೀಕರ ಸಮರ ನಡೆಯಿತು. ರಾಮನು ಶಿವನ ಪ್ರಾರ್ಥನೆಯ ಮೂಲಕ ಬ್ರಹ್ಮಾಸ್ತ್ರವನ್ನು ಉಪಯೋಗಿಸಿ ರಾವಣನ ಹೃದಯವನ್ನು ಭೇದಿಸಿ ಅವನನ್ನು ಸಂಹರಿಸಿದನು. ಇದರೊಂದಿಗೆ ರಾವಣನ ಅಧರ್ಮಶಾಸನ ಅಂತ್ಯವಾಯಿತು ಮತ್ತು ಸೀತೆಯ ಬಂಧನ ಮುಕ್ತಗೊಂಡಿತು. ಸೀತೆಯನ್ನು ಉಳಿಸಲು ಶ್ರೇಷ್ಠ ಪ್ರಯತ್ನ ಮಾಡಿದ ರಾಮನು ಅವಳ ಶುದ್ಧತೆಯನ್ನು ಸಮರ್ಥಿಸಿಕೊಳ್ಳಲು ಅಗ್ನಿ ಪರೀಕ್ಷೆಗೆ ಒಳಪಡಿಸಿದನು. ಅಗ್ನಿದೇವನು ಸೀತೆಯ ಶುದ್ಧತೆಯನ್ನು ಪ್ರಕಟಿಸಿದ ನಂತರ ರಾಮನು ಅವಳನ್ನು ಪುನಃ ಒಪ್ಪಿಕೊಂಡನು. ಯುದ್ಧದ ನಂತರ ರಾಮನು ರಾವಣನ ಧರ್ಮನಿಷ್ಠ ಸಹೋದರ ವಿಭೀಷಣನನ್ನು ಲಂಕಾಪುರದ ರಾಜನಾಗಿ ಪರಿಗಣಿಸಿದನು. ಇಡೀ ಯುದ್ಧದ ನಂತರ ರಾಮನು ವಾನರ ಸೇನೆಯ ಸಹಾಯದಿಂದ ಸೀತೆಯೊಂದಿಗೆ ಪುಷ್ಪಕ ವಿಮಾನದಲ್ಲಿ ಅಯೋಧ್ಯೆಗೆ ವಾಪಸಾಯಿತು. ಅಲ್ಲಿ ರಾಮನು ಭರತನ ಸಹಕಾರದಿಂದ ರಾಜ್ಯಾಭಿಷೇಕ ಪಡೆದನು. ಇದನ್ನು ರಾಮಪಟ್ಟಾಭಿಷೇಕ ಎಂದು ಕರೆಯುತ್ತಾರೆ. ಈ ಸಂದರ್ಭದಲ್ಲಿ ಧರ್ಮ, ಸತ್ಯ ಮತ್ತು ನ್ಯಾಯದ ಮೌಲ್ಯಗಳನ್ನು ಪ್ರತಿಷ್ಠಾಪಿಸಿ ರಾಮರಾಜ್ಯ ಪ್ರಾರಂಭವಾಯಿತು.